ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಾವು ಕಡ್ಲಿಕಾಳು ಕರಿದು ತೋರಿಸ್ತೇನೆ ರೀ ಮಸಾಲೆ ಹಾಕಿ. ಇವನ್ನ ಐದು ತಾಸು ನೆನೆ ಇಟ್ಟಿದ್ದೆ ರೀ ನೀರಿನೊಳಗೆ. ಈ ಥರ ಕವರ್ ಬಿಚ್ಚೋ ಹಂಗೆ ನೆನಿಬೇಕು ರೀ. ಇವಕ್ಕೆ ಏನೇನು ಮಸಾಲೆ ಹಾಕೋದು ನೋಡೋಣ ರೀ. ಸ್ವಲ್ಪ ಉಪ್ಪು ಹಚ್ಕೊಂಡ್ರಿ ಅದಕ್ಕೆ ಹತ್ತುವಷ್ಟು ಖಾರ ಪುಡಿ ರೀ, ಗರಂ ಮಸಾಲ, ಅರ್ಶಿಣ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ರೀ. ಮತ್ತು ಒಂದು ನಾಲ್ಕು ಚಮಚ ಮೈದಾ ಹಿಟ್ಟು ಹಾಕ್ಬೇಕು ರೀ ಅದಕ್ಕೆ. ನಾಲ್ಕು ಚಮಚ ಮೈದಾ ಹಿಟ್ಟು ಹಾಕೇನಿ ರೀ. ಒಂದೆರಡು ಚಮಚ ಕಾರ್ನ್ಫ್ಲೋರ್ ಹಿಟ್ಟು ರೀ ಇದು. ಭಾರಿ ರುಚಿ ಆಕ್ಕವ್ರಿ ಇವು ಕರಿದಿದ್ದು. ಎಲ್ಲ ಮಸಾಲೆ ಹಾಕಿ ಹಚ್ಚಿ ಕರಿದಿದ್ದು ಭಾರಿ ರುಚಿ ಆಕ್ಕವ್ರಿ. ಇಷ್ಟೆಲ್ಲ ಹಾಕೈತ್ರಿ. ಇವನ್ನ ಕಲಸ್ಬೇಕ್ರಿ ಅಷ್ಟು. ಈ ಥರ ಕಲಸ್ಬೇಕ್ರಿ. ಇವನ್ನ ಸ್ವಲ್ಪ ಒಂದು ತಿಂಗಳ ಮಟ್ಟ ಇಟ್ಕೊಂಡು ತಿಂದರೂ ನಡಿತೈತ್ರಿ. ಇವು ಚಲೋ ಇರ್ತಾವೆ, ಏನೂ ಕೆಡಂಗಿಲ್ಲ. ಒಂದು ಸ್ವಲ್ಪ ನೀರು ಹಾಕೋತೇನೆ ರೀ ಇದಕ್ಕೆ. ಇದು ಹವೇಜದ ಪೌಡ್ರ್ ಒಂದು ಸ್ವಲ್ಪ ಹಾಕ್ಬೇಕು ರೀ. ನಮ್ಮ ಮನೆಯೊಳಗೆ ಜಜ್ಜನಿಗೆ ಹವೇಜ ಅದಷ್ಟು ಹಾಕೀನಿ. ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೋಬೇಕ್ರಿ, ರುಚಿ ಆಕ್ಕವ್ರಿ ಇವು. ಲಿಂಬೆಹಣ್ಣು ಹಾಕ್ಕೊಂಡು ಕಲಸಿ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಅದಕ್ಕೆಲ್ಲ ಮೈ ಹತ್ತು ಹಂಗ್ರಿ. ಇದಕ್ಕೆ ಸ್ವಲ್ಪ ಹಾಕೋದ್ರಿ.
ಇದು ಎಲ್ಲ ಈ ಥರ ಹತ್ತಬೇಕು ನೋಡ್ರಿ ಕಾಳುಗಳಿಗೆ. ಎಲ್ಲ ಕಾರ್ನ್ಫ್ಲವರ್ ಹಿಟ್ಟು, ಮೈದಾ ಹಿಟ್ಟು, ಮಸಾಲ ಎಲ್ಲ ಹತ್ತು ಮಟ್ಟ ಕಲಸ್ಕೋಬೇಕ್ರಿ ಈ ಥರ. ಆಮೇಲೆ ಕರಿಯುವಾಗ ಎಣ್ಣೆ ಒಳಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕೊಂಡ್ರಿ. ಈಗ ಕರಿ ತೋರಿಸ್ತೇನೆ ಬರ್ರಿ. ನೋಡ್ರಿ, ಈ ಥರ ಕಲಸೇನಿ. ಬೆಳ್ಳುಳ್ಳಿನ ಇದ್ರಾಗ ಹಾಕ್ಕೊಂಡ್ರು ನಡಿತೈತ್ರಿ. ಈಗ ಮಸಾಲೆ ಒಳಗೆ ಹಾಕಿ ಕಲಸ್ಬೇಕ್ರಿ. ಈಗ ಎಲ್ಲ ತ ಕಾಳಿಗೂ ಈ ಥರ ಹ ಮಸಾಲೆ ಹತ್ತೈತೆ ನೋಡ್ರಿ. ಮಸ್ತ್ ರುಚಿ ಆಕ್ಕಾವ್ರಿ ಇವು, ಭಾರಿ ಟೇಸ್ಟ್ ಆಕ್ಕಾವ. ಕರಿ ನೋಡೋಣ ಬರ್ರಿ ಈಗ ಕರಿನಂತ. ನೋಡ್ರಿ, ಈಗ ಇವನ್ನ ಬಿಡಿ ಬಿಡಿಯಾಗಿ ಹಾಕ್ಬೇಕು. ನೋಡ್ರಿ, ಈ ಥರ ಕರಿಬೇಕು ಇವನ್ನ. ನೋಡ್ರಿ, ಈ ಥರ ಕರಿಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕರಿದು ಮೆಣಸಿನ್ಕಾಯಿ ಹಾಕೀನಿ, ಕರಿಬೇವು ಹಾಕೀನಿ. ಈ ಥರ ಕರ್ಕೊಂಡು ಮಸ್ತ್ ರುಚಿ ಆಕ್ಕಾವ್ರಿ ಇವು. ಸಂಜೆ ಹೊತ್ನ್ಯಾಗ ಚಹಾ ಕೂಡ ಭಾರಿ ರುಚಿ ನೋಡ್ರಿ, ಮಸ್ತ್ ಆಗ್ಯಾವ್ರಿ. ಈ ಥರ ಕರೆದು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಇವಕ್ಕೆ. ನೋಡಿ ಫ್ರೆಂಡ್ಸ, ಈ ಥರ ಕರೆದೇವಿ. ಹೆಂಗೆ ಆವಾಜ್ ಬರತ್ತಾವ ನೋಡ್ರಿ. ಸ್ವಲ್ಪ ಜಾಸ್ತಿ ಹೊತ್ತು ಕರಿಬೇಕ್ರಿ ಇವನ್ನ. ಮತ್ತು ಸ್ವಲ್ಪ ಕರಿದು ಇಟ್ಕೊಂಡ್ಮೇಲೆ ತೆಗೆದಿಟ್ಟು ಒಮ್ಮೆ ಮತ್ತೊಮ್ಮೆ ಹಾಕಿ ಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಅವಾಗ ಕರಿಬೇವು ಮೆಣ್ಸಿನ್ಕಾಯಿ ಹಾಕಿ ಕರಿಬೇಕು ನೋಡ್ರಿ. ಚಲೋ ಆಗ್ಯಾವ್ರಿ. ಚಲೋ ತಂಗ ಕರ್ದಂಗೆ ಕಟ್ಟಲ್ ಕಟ್ ಅಂತ ಆವಾಜ್ ಬರ್ತಾವ್ರಿ. ಮಸ್ತ್ ಆಗ್ಯಾವ್ರಿ ರುಚಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.